ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ಚಳ್ಳಕೆರೆ ತಾಲೂಕಿನ ವಕೀಲರು ವಿಶೇಷ ಪೂಜೆ ಸಲ್ಲಿಸಿದ್ದೇವೆ ಎಂದು ವಕೀಲ ಜಯಶೀಲ ರೆಡ್ಡಿ ಹೇಳಿದ್ದಾರೆ ಸೋಮವಾರ ನಾಯಕನಹಟ್ಟಿ ಪಟ್ಟಣದ ಶ್ರೀಗುರು ತಿಪ್ಪೇರುದ್ರಸ್ವಾಮಿ ಒಳ ಮತ್ತು ಹೊರಮಠದಲ್ಲಿ ಚಳ್ಳಕೆರೆ ತಾಲೂಕಿನ ವಕೀಲರೆಲ್ಲರೂ ಸೇರಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು ಕಳೆದ ಮೂರು ವರ್ಷದಿಂದ ನಾಯಕನಹಟ್ಟಿ ಗುರು ತಿಪ್ಪೇರುದ್ರಸ್ವಾಮಿಗೆ ಚಳ್ಳಕೆರೆ ತಾಲೂಕಿನ ವಕೀಲರು ಎಲ್ಲರೂ ಪಾದಯಾತ್ರೆಯ ಮೂಲಕ ಭಕ್ತಿಯನ್ನು ಸಮರ್ಪಿಸುತ್ತೇವೆ ನಾಡಿನ ಸಮಸ್ತ ಜನತೆಗೆ ಉತ್ತಮ ಮಳೆ ಬೆಳೆ ಸಮೃದ್ಧಿಯಾಗಿ ಉತ್ತಮ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ ಎಂದರು ಇದೇ ವೇಳೆ ವಕೀಲರಾದ ಜಿ ಓ ಸುಮಲತಾ ಮಾತನಾಡಿದರು ಶ್ರೀಗುರು ತಿಪ್ಪೇರುದ್ರಸ್ವಾಮಿಗೆ ಪಾದಯಾತ್ರೆಯ ಮೂಲಕ ಭಕ್ತಿಯನ್ನು ಸಮರ್ಪಿಸುವುದು ಸಂತಸ ತಂದಿದೆ ಸಮಾಜದಲ್ಲಿ ಎಲ್ಲ ಜನರಿಗೆ ಮತ್ತು ನಾಡಿಗೆ ಉತ್ತಮ ಮಳೆ ಬೆಳೆ ಸಮೃದ್ಧಿಯಾಗಲಿ ಎಂದರು ಹಿರಿಯ ವಕೀಲ ಟಿಎಸ್ ನಾಗರಾಜ್ ಮಾತನಾಡಿದರು ಇದೇ ಸಂದರ್ಭದಲ್ಲಿ ವಕೀಲರ ಸಂಘದ ಉಪಾಧ್ಯಕ್ಷ ಬಿಪಾಲಯ್ಯ ಹಿರಿಯ ವಕೀಲರಾದ ಜಿಎಸ್ ಶರಣಪ್ಪಯ್ಯ ವಕೀಲರಾದ ಕೆಬಿ ಪ್ರಭಾಕರ್ ಬಿಪಾಪಣ್ಣ ಎಜಿ ಕಾಂತರಾಜ್ ಎತ್ತಿನಹಟ್ಟಿ ಜಿಗೋಪಿ ಟಿನಾಗೇಂದ್ರಪಟ್ಟಿ ಮಹಾಂತೇಶ್ ಎನ್ಟಿ ತಿಪ್ಪೇಸ್ವಾಮಿ ಮಲ್ಲೇಶ್ ಬಸವರಾಜೇಶ್ವರಿ ಜಿಕೆ ಪವಿತ್ರ ಇನ್ನೂ ಮುಂತಾದವರು ಇದ್ದರು ವರದಿ ಕೆಟಿಓಬಳೇಶ್ ನಲಗೇತನಹಟ್ಟಿ ಜಯಶೀಲ್ ರೆಡ್ಡಿ ಅಂತ ವಕೀಲರು ಚಳ್ಳಕೆರೆ ವಕೀಲರ ಸಂಘದ ಸದಸ್ಯರು ನಾವು ಇದು ಮೂರನೇ ವರ್ಷ ಪಾದಯಾತ್ರೆ ಮುಖಾಂತರವಾಗಿ ನಾಯಕಿ ಪಿ ಶ್ರೀ ಗುರುಕೀರ್ಥ ಸ್ವಾಮಿ ಸನ್ನಿಧಿಗೆ ಬಂದ್ಬಿಟ್ಟು ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಟು ಎಲ್ಲ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿರುವಂಥ ಎಲ್ಲ ಜನಗಳಿಗೂ ಸಮೇತ ವಕೀಲರಿಗೂ ಸಮೇತ ಎಲ್ಲರಿಗೂ ಆರೋಗ್ಯ ಆಯುಷ್ ವಿದ್ಯಾ ಬುದ್ಧಿ ಎಲ್ಲ ಕೊಟ್ಬಿಟ್ಟು ಕಾಪಾಡಲಿ ಅಂತ ಹೇಳಿಬಿಟ್ಟು ಬಂದು ಕೇಳ್ಕೊತಾ ಇದ್ದೀವಿ ಅದೇ ರೀತಿಯಲ್ಲಿ ಈ ವರ್ಷ ಮೂವತ್ತು ಜನ ವಕೀಲರ ಎಲ್ಲ ಸ್ವಲ್ಪ ಬಂದಿದ್ದೀವಿ ಬೆಳಗ್ಗೆ ಮೂರುವರೆಗೆ ಬಿಟ್ಟಿದ್ದು ಚರ್ಕೆರೆಯಲ್ಲಿ ಇಲ್ಲಿ ಒಂಬತ್ತುವರೆಗೆ ದೇವಸ್ಥಾನಕ್ಕೆ ಸನ್ನಿಧಿಗೆ ಸೇರಿಕೊಂಡ್ವಿ ಮಧ್ಯದಲ್ಲಿ ನಮ್ಮ ನಾಯಕನಟ್ಟಿನಲ್ಲಿ ಸುಮಾರು ಒಂದು ಎಂಟು ಜನ ವಕೀಲರು ಇದ್ದಾರೆ ನಾಗೇಂದ್ರಪ್ಪ ಮತ್ತು ಪಾಲಯ್ಯ ಮತ್ತು ಕಾಯಂ ಕೆ ಎಂ ನಾಗರಾಜ್ ಅವರು ಮತ್ತು ಮಹಾಂತೇಶ್ ಅಂತ ಹೇಳಿಬಿಟ್ಟು ಇನ್ನೂ ಸುಮಾರು ಜನ ವಕೀಲ ಇದ್ದಾರೆ ಅವರೆಲ್ಲರ ಸಮೇತ ನಮಗೆ ಭಾಳಷ್ಟು ಸಹಕಾರ ಕೊಡ್ತಾ ಇದ್ದಾರೆ ಈ ವರ್ಷನೆಲ್ಲ ಮೊದಲಿದ್ದನ್ನು ಸಮೇತ ಭಾಳಷ್ಟು ಸಹಕಾರ ಕೊಟ್ಕೊಂಡು ಬರ್ತಾ ಇದ್ದಾರೆ ಅದೇ ರೀತಿ ದೇವಸ್ಥಾನದ ಕಮಿಟಿಯವರು ಸಮೇತ ಭಾಳಷ್ಟು ಸಹಕಾರ ಕೊಡ್ತಾಯಿದ್ದಾರೆ ನಮಗೆ ಹಾಗಾಗಿಬಿಟ್ಟು ಬಿಟ್ಟು ಈ ವರ್ಷನೂ ಸಮೇತ ಮಹಿಳಾ ವಕೀಲರು ಸಮೇತ ಬಂದುಬಿಟ್ಟು ಈ ಒಂದು ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಿದ್ದಾರೆ ಇದರ ಜೊತೆಗೆ ರಾಯದುರ್ಗದಿಂದಲೂ ಸಮೇತ ಹರಿಕೃಷ್ಣರಾವ್ ಅಂತ ಒಬ್ಬ ವಕೀಲರು ಬಂದಿದ್ದಾರೆ ಮತ್ತು ಅದೇ ರೀತಿಯಲ್ಲಿ ಚಿತ್ರದುರ್ಗದಿಂದಲೂ ಸಮೇತ ಭೀಮೇಶ್ ಮತ್ತು ಶಿವಕುಮಾರು ಮತ್ತು ಶಂಕರ್ ಅಂತ ನೀವಿಟ್ಟು ಮೂರು ಜನ ವಕೀಲರು ಬಂದು ಈ ಸಲ ಸೇರಿಕೊಂಡಿದ್ದಾರೆ ಅವರೆಲ್ಲರಿಗೂ ಸಮೇತ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಯಶಸ್ವಿಯಾಗಿ ಈ ಪಾದಯಾತ್ರೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಎಲ್ಲ ಸದಸ್ಯರಿಗೂ ಸಮೇತ ಧನ್ಯವಾದಗಳನ್ನು ಅರ್ಪಿಸ್ತಾ ನಾಯ್ಕನಟ್ಟಿಗೆ ಪಾದಯಾತ್ರೆ ಬಂದಿದ್ದು ನಮ್ಗೆ ತುಂಬಾ ಸಂತೋಷ ಆಗಿದೆ ಇದು ನಮ್ಮ ಮೊದಲನೇ ಪಾದಯಾತ್ರೆ ಆಗಿದೆ ನಮ್ಮ ವಕೀಲರು ಎಲ್ಲರೂ ಸೇರಿ ಉದ್ದಮಿಸಿ ನಮಗೆ ಪ್ರೋತ್ಸಾಹ ಕೊಟ್ಟು ಇಲ್ಲಿವರೆಗೂ ಬಲಕ ಮಾಡಿ ದೇವರ ಕೃಪೆಗೆ ಅವರು ಅನುಗ್ರಹ ಮಾಡಿಕೊಟ್ಟಿದ್ದಾರೆ ಆ ನಾಯಕನಟ್ಟಿ ತಿರದ ಸ್ವಾಮಿಯಲ್ಲಿ ನಾನು ಎಲ್ಲರಿಗೂ ಒಳ್ಳೇದಾಗ್ಲಿ ಸಮಾಜದಲ್ಲಿ ಎಲ್ಲ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲರಿಗೂ ಸಮೃದ್ಧಿಯಾಗಿ ಎಲ್ಲ ಯಶಸ್ಸು ಸಿಗಲಿ ಅಂತ ಕೇಳ್ಕೊಂತ ನಾನು ಈ ಪಾದಯಾತ್ರೆಯನ್ನು ಯಶಸ್ಸು ನಮ್ಮ ಬೆಳಿಗ್ಗೆ ಮೂರುವರೆಗೆ ಆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದರೆ ಚಳಕರಿಂದ ತಮಗೆ ಈ ಒಂದು ಪಾದಯಾತ್ರೆಯಲ್ಲಿ ಏನು ಅನಿಸ್ತು ತುಂಬಾ ಚೆನ್ನಾಗಿತ್ತು ತುಂಬಾ ಕಷ್ಟ ಅನಿಸ್ತು ಕಷ್ಟ ಇದೆ ಇರುತ್ತೇನೋ ಅಂತ ಅನಿಸ್ತಾ ಬರ್ತಾ ಬರ್ತಾ ನಮಗೆ ತುಂಬಾ ಖುಷಿಯಾಗಿ ಈಸಿ ಆಯಿತು ಏನೋ ಅಂತ ಏನು ಹೆವಿ ಅನಿಸ್ಲಿಲ್ಲ ಚೆನ್ನಾಗಿ ತಲುಪಿದೀವಿ ಎಲ್ಲೂ ನಾವು ಮಧ್ಯದಲ್ಲಿ ಎಲ್ಲೂ ಬೇರೆ ಕಡೆ ವೆಹಿಕಲ್ ಯೂಸ್ ಮಾಡಲಿಲ್ಲ ಯಾಕೆ ನಾವು ಈ ಕಠಿಣ ಆಗಿದ್ರೂ ಪರವಾಗಿಲ್ಲ ಇದನ್ನ ಸಾಧಿಸಬೇಕು ಅನ್ನೋ ಒಂದು ಸ್ಥಿರತೆಯಿಂದ ನಾವು ಇಲ್ಲಿವರೆಗೂ ಬಂದು ರೀಚ್ ಆಗಿ ದೇವರ ಅನುಗ್ರಹ ಪಡ್ಕೊಂಡಿವಿ ಕೊಟ್ಟು ಸರ್ ನಾನು ಇದು ಪ್ರಪ್ರಥಮ ಬಾರಿಗೆ ಈ ಸಾರಿ ಚಳ್ಳಕೆರೆಯಿಂದ ನಾಗನಟ್ಟಿ ತಿಪ್ಪರುದ್ರ ಸ್ವಾಮಿಗೆ ಪಾದಯಾತ್ರೆ ಬರ್ತಾ ಇದ್ದೀನಿ ನಮ್ಮ ಸ್ನೇಹಿತರು ಜೈಶಿ ರೆಡ್ಡಿ ಅಂತೇಳಿ ಅವ್ರ ಪ್ರೋತ್ಸಾಹದ ಮೇರೆಗೆ ಈ ಸಾರಿ ನಾನು ಬರಲೇಬೇಕು ಅಂತ ಎಲ್ಲ ಸ್ನೇಹಿತರು ನಮ್ಮ ವಕೀಲರ ಮಿತ್ರ ಜೊತೆಗೆ ಮತ್ತು ವಕೀಲ ಸ್ನೇಹಿತರ ಜೊತೆಗೆ ನಾವು ಈ ದಿನ ಪಾದಯಾತ್ರೆ ಬಂದಿದ್ದೀವಿ ಇಲ್ಲಿ ಬಂದಿದ್ದಕ್ಕೆ ನಮಗೇನೋ ಒಂಥರ ಸ್ಪಿರಿಟ್ ಅನಿಸ್ತು ಆರೋಗ್ಯ ಕಾಪಾಡ್ಕೊಳ್ಲಿಕ್ಕೂ ಮತ್ತು ದೇವರ ಸನ್ನಿಧಿ ನಾವು ಪಾದ ಇದು ಪಾದಯಾತ್ರೆ ಮಾಡ್ಕೊಂಡು ಬಂದು ಇಲ್ಲಿ ದರ್ಶನ ಮಾಡೋದು ಒಂದು ಬಹಳ ಸಂತೋಷ ಕೊಡ್ತು ನನಗೆ ಈ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮಗೆ ತಮಗೆ ಮತ್ತು ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಧನ್ಯವಾದ ಅರ್ಥಿಸ್ತೀನಿ